ಸರಳ ವಾಸ್ತು ಇದು ಮನುಕುಲದ ಒಳಿತಿಗಾಗಿ ಮಾನವ ಗುರು ನೀಡಿದ ಕೊಡುಗೆ. ಸರಳ ವಾಸ್ತು ಏಕೆ ಬೇಕು? ಪ್ರತಿದಿನ ನಾವು ಸೇವಿಸುವ ಆಹಾರ, ಕುಡಿಯುವ ನೀರು ಹಾಗೂ ನಿದ್ದೆಯ ಮೂಲಕ ನಿರಂತರವಾಗಿ ಶಕ್ತಿಯನ್ನ ಪಡೆಯುತ್ತಿರುತ್ತೇವೆ. ಇದೇ ರೀತಿ ಈ ಬ್ರಹ್ಮಾಂಡದಲ್ಲಿ ನಮ್ಮ ಸುತ್ತಮುತ್ತ ಅಗಾಧವಾದ ಧನಾತ್ಮಕ ಶಕ್ತಿ ಇದೆ. ಅದೇ ವಿಶ್ವಶಕ್ತಿ. ನಿಮ್ಮ ಮನೆ ಮತ್ತು ಕಾರ್ಯಸ್ಥಳಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಆ ವಿಶ್ವಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುವ ಮಾರ್ಗವನ್ನ ತಿಳಿದಿದ್ದಲ್ಲಿ ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಂದ ಕೇವಲ ಒಂಬತ್ತರಿಂದ ನೂರ ಎಂಬತ್ತು ದಿನಗಳಲ್ಲಿ ಹೊರಬರಬಹುದು. ಹೌದು, ಮಾನವ ಗುರುವಿನ ಸರಳ ವಾಸ್ತು ಮಾರ್ಗದರ್ಶನದಿಂದ ವಿಶ್ವಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಿದೆ. Sarala Vastu connect with universal energy. ಇದು ಮನುಕುಲದ ಒಳಿತಿಗಾಗಿ.